ಬೇಸಿಗೆ ಕಾಲದಲ್ಲಿ ಮಲ್ಲಿಗೆ ಮಲ್ಲಿಗೆ ತೊಗೊಂಡು ಬಂದಮೇಲೆ ಯಾವ ರೀತಿ ಸ್ಟೋರ್ ಮಾಡೋದು, ಜೊತೆಗೆ ಡಿಫ್ರೆಂಟಾಗಿ ಕಟ್ಟೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ದಿಂಡು ಥರ, ಅಂದರೆ ಯಾವುದೇ ರೀತಿ ಸೂಜಿ ಪೋ ಮತ್ತು ಸುತ್ತೋದು ಅವಶ್ಯಕತೆ ಇಲ್ದಿರ ನಾನು ಹೇಳ್ಕೊಡೋ ರೀತಿ ನೀವು ಟ್ರೈ ಮಾಡಿ ನೋಡಿ, ಸೂಪರಾಗಿ ಕೆಲಸ ಮಾಡುತ್ತೆ. ಮೊದಲಿಗೆ ಇಲ್ಲಿ ನಾನು ಸ್ವಲ್ಪ ಮಲ್ಲಿಗೆ ತೊಗೊಂಬಂದಿದ್ದೀನಿ. ಇಲ್ಲಿ ನಂದು ಮಲ್ಲಿಗೆ ಅರಳಿಬಿಟ್ಟಿದೆ, ಅಂದರೆ ತೊಗೊಂಬಂದು ಎರಡು ದಿನ ಆಗಿಬಿಟ್ಟಿತ್ತು. ಸೊ ವಿಡಿಯೋ ಮಾಡುವಾಗ ಹೀಗಾಗಿತ್ತು. ನೀವು ತೊಗೊಂಬಂದರೆ ಫ್ರೆಶ್ಶಾಗಿ ತೊಗೊಂಬನ್ನಿ, ಇನ್ನೂ ಸೂಪರಾಗಿ ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ತಂದಮೇಲೆ ಸ್ವಲ್ಪ ಪೋಣಿಸೋದಕ್ಕೆ ಮೊದಲು, ಕಟ್ಟೋದಕ್ಕೆ ಮೊದಲು ನೀರನ್ನ ಸ್ವಲ್ಪ ಚಿಮ್ಮಿಸ್ಕೊಳ್ಳಿ. ಬೇಸಿಗೆ ಕಾಲ ಆಗಿರೋದ್ರಿಂದ ಹೂವು ಸ್ವಲ್ಪ ಬಾಡೋ ಸಾಧ್ಯತೆ ಇರುತ್ತೆ. ನಾನಿಲ್ಲಿ ಉಲ್ಲನ್ ದಾರ ತೊಗೊಂಡಿದ್ದೀನಿ, ನೀವು ನಾರ್ಮಲ್ ದಾರದಲ್ಲೇ ಮಾಡ್ಕೋಬೋದು. ಉಲ್ಲನ್ ದಾರ ಇದ್ದರೆ ಚೆನ್ನಾಗಿ ಕಾಣುತ್ತೆ ಅಂತ. ಮೊದಲಿಗೆ ಇಲ್ಲಿ ನಾರ್ಮಲಾಗಿ ಯಾವ ರೀತಿ ಕಟ್ತೀವೋ ಅದೇ ಥರ ಇಲ್ಲಿ ಎರಡು ಹೂವು ತೊಗೊಂಡು ಕಟ್ಕೋತೀನಿ. ಅದೇ ಥರ ಇನ್ನೊಂದು ಎರಡು ಎರಡು ಹೂವು ತೊಗೊಂಡು, ಎರಡು ಲೈನ್ ಅಂದರೆ ಎರಡು ಹೂವು ನಾಲ್ಕು ಹೂವು ತೊಗೊಂಡು ನಾನಿಲ್ಲಿ ಕಟ್ಕೋತೀನಿ. ಸೊ ಇನ್ನೊಂದು ಹೂವು ಇನ್ನೊಂದು ಜೋಡಿ ತಗೋತಾ ಇದ್ದೀನಿ. ಸೊ ಒಟ್ಟಿಗೆ ನಾಲ್ಕು ಹೂವು ಆಯಿತು. ಸೇಮ್ ಅದೇ ಥರ ಯಾವ ರೀತಿ ನಾವು ಹೂವು ಕಟ್ತೀವೋ ನಾರ್ಮಲಾಗಿ ಅದೇ ಥರ ಸ್ವಲ್ಪ ತಗೊಳ್ಳುವಾಗ ಎರಡನೇ ಸೆಕೆಂಡ್ ಸ್ಟೆಪ್ಗೆ ಸ್ವಲ್ಪ ಹತ್ರ ತಗೊಂಡು ನಾವು ಗಂಟು ಹಾಕ್ಕೋಬೇಕಾಗತ್ತೆ. ಈ ಥರ ಮಾಡೋದ್ರಿಂದ ಹತ್ರ ಹತ್ರ ಇರುತ್ತೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಹೂವು ದಿಂಡು ಥರನೂ ಬರುತ್ತೆ. ಸೊ ಮೆಥಡು ಟ್ರಿಕ್ ಹೇಳ್ಕೊಡ್ತೀನಿ ನೋಡಿ. ಈಗ ಎರಡು ಆ ಥರ ಸೀದಾ ಕಟ್ಟಿದ್ನಲ್ಲ, ಈಗ ಉಲ್ಟಾ ತಿರ್ಸ್ಕೋಬೇಕು. ಉಲ್ಟಾ ತಿರುಗಿಸ್ಕೊಂಡು ಅದೇ ಥರ ಈಗ ನಾರ್ಮಲಾಗಿ ಹೆಂಗೆ ಹೂವು ಕಟ್ತೀವೋ ಅದೇ ಥರ ಒಂದು ಸುತ್ತು ಸುತ್ತಬೇಕು ಮತ್ತು ಗಂಟು ಹಾಕ್ಕೋಬೇಕು ಈ ಥರ. ಸೊ ಈಗ ಮತ್ತೆ ಉಲ್ಟಾ ತಿರ್ಸ್ಕೋಬೇಕು. ಸೊ ಇದೇ ಥರ ಕೊನೆವರೆಗೂ ನಾವು ಮಾಡ್ಕೊಂಡು ಹೋಗಬೇಕು. ಹೂವು ಎಷ್ಟು ಈಸಿಯಾಗಿ ಕೆಲಸ ಆಗತ್ತಂದರೆ, ನಾವು ಸೂಜಿ ದಾರದಲ್ಲಿ ಪೋಣಿಸ್ತೀವಲ್ವ ಮತ್ತು ಸುತ್ತೀವಲ್ವ, ಅದೇ ಥರನೇ ಇರುತ್ತೆ. ನಮ್ಮ ಕೆಲಸನೂ ಬೇಗ ಆಗತ್ತೆ, ಮತ್ತು ಹೂವು ನೋಡಲಿಕ್ಕೂ ದಿಂಡು ಥರನೇ ಇರುತ್ತೆ, ಮತ್ತು ಹೂವನೂ ಕಡಿಮೆ ಹಿಡ್ಸುತ್ತೆ. ಈ ಟ್ರಿಕ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಅದೇ ಮೆಥಡಲ್ಲಿ ನಾನು ಕೊನೆವರೆಗೂ ಮಾಡ್ಕೊಂಡು ಹೋಗ್ತೀನಿ. ಸ್ವಲ್ಪ ಮಾಡಿ ತೋರಿಸ್ತೀನಿ, ಇನ್ನು ಮಿಕ್ಕಿದೆಲ್ಲ ನಾನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿ ತೋರಿಸ್ತೀನಿ ನಿಮಗೆ. ಈ ಟ್ರಿಕ್ ನಿಮ್ಗೆ ಯಾರೂ ಹೇಳ್ಕೊಟ್ಟಿರಲ್ಲ. ಯಾವಾಗಲೂ ನಾರ್ಮಲಾಗಿ ನಾವು ಹೂವು ಕಟ್ಕೊಂಡು ಹೋಗ್ತೀವಿ, ಪೋಣಿಸ್ತೀವಿ, ಸುತ್ತೀವಿ. ಸೊ ಈ ಟ್ರಿಕ್ನ ನೀವು ಈ ಮೆಥಡಲ್ಲಿ ಈ ಸಲ ನೀವು ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಮುಡ್ಕೊಂಡಾಗ ಕೂಡ ಒಂಥರ ಡಿಫ್ರೆಂಟ್ ಲುಕ್ ಕೊಡತ್ತೆ. ಹೇಳಿದ್ನಲ್ಲ, ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಸ್ವಲ್ಪ ಪಾಸ್ ಮಾಡಿ ಮಾಡಿ ಬೇಕಾದರೆ ನೀವು ನೋಡ್ಕೋಬೋದು. ಯಾವುದೇ ರೀತಿ ಕಷ್ಟ ಇಲ್ಲ, ಈಸಿ. ಯಾರು ಬೇಕಾದ್ರೂ ಮಕ್ಕಳು ಕೂಡ ಹೇಳ್ಕೊಟ್ಬಿಟ್ರೆ ಮಕ್ಕಳು ಕೂಡ ಈಸಿಯಾಗಿ ಮಾಡಿಬಿಡ್ತಾರೆ. ನಾನಿಲ್ಲಿ ಸ್ವಲ್ಪ ಕ ನೆಲದ ಮೇಲೆ ಹಾಕ್ಕೊಂಡು ಕಟ್ತಾಯಿದ್ದೀನಿ, ಯಾಕಂದರೆ ಹೂವು ಜರುಗೋದಿಲ್ಲ ಬೇಗ ಬೇಗ ಫಾಸ್ಟಾಗಿ ತಟ್ಟೆಯಲ್ಲಿ ಹಾಕ್ಕೊಂಡು ಕಟ್ಟೋದ್ರಿಂದ. ಒಂದು ಎರಡು ಮೂರು ಸಲ ಅಷ್ಟೇ, ಆಮೇಲೆ ಈಸಿಯಾಗಿ ಬೇಗ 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 ನಾವು ಕೆಲಸ ಮಾಡಿಬಿಡ್ಬೋದು. ಅಷ್ಟು ಚೆನ್ನಾಗಿ ಇರುತ್ತೆ, ಅಷ್ಟು ಚೆನ್ನಾಗಿ ಕೆಲಸನೂ ಮಾಡುತ್ತೆ. ನೋಡಿ, ಇಷ್ಟು ಕಟ್ಟಿದ್ದೀನಿ, ಇನ್ನೂ ಸ್ವಲ್ಪ ಕಟ್ಟಿ ನಿಮಗೆ ತೋರಿಸ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಸುತ್ತದಂಗೆ ಸುತ್ತಲೂ ಕಟ್ಟದಂಗೆ ಇರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ನಾವು ಒಂದೊಂದೂ ಸುತ್ತುವಾಗ, ನಾವು ಒಂದೊಂದು ಕಟ್ಟುವಾಗ ಸ್ವಲ್ಪ ಹತ್ರ ಹತ್ರ ತಗೊಳ್ಳಿ, ಜಾಸ್ತಿ ಫೋರ್ಸಾಗಿ ಎಳಿಬಾರ್ದು, ಹತ್ರ ಹತ್ರ ತಗೊಳ್ಳಿ. ಅದೇ ಥರ ನಾನು ಸ್ವಲ್ಪ ಪೋಣಿಸಿದ್ದೀನಿ ದಾರದಲ್ಲಿ, ಅದನ್ನು ತೋರಿಸ್ತೀನಿ. ಸೂಜಿ ದಾರದಲ್ಲಿ ಪೋಣಿಸಿದ್ದೀನಿ. ಅದು ಸ್ವಲ್ಪ ಲೇಟ್ ತೊಗೊಳುತ್ತೆ. ಇದೊಂದು ಐದು ನಿಮಿಷದಲ್ಲಿ ತೊಗೊಂಡ್ರೆ ಇದು ಪೋಣಿಸೋದು ಹದಿನೈದು ನಿಮಿಷ ತೊಗೊಳತ್ತೆ, ಹತ್ತು ನಿಮಿಷ ಜಾಸ್ತಿನೇ ತೊಗೊಳತ್ತೆ. ಸೊ ಆದ್ದರಿಂದ ನಿಮ್ಮ ಟೈಮ್ ಸೇವಿಂಗ್ ಆಗಬೇಕಂದ್ರೆ ಈಗ ಹೇಳ್ಕೊಟ್ಟಿದ್ದೀನಲ್ಲ, ಆ ಮೆಥಡನ್ನ ನೀವು ಟ್ರೈ ಮಾಡ್ಬೋದು. ನೋಡಿ ಇಲ್ಲಿ ಹೊಲಿತಾ ಇದ್ದೀನಿ, ಎಷ್ಟು ಟೈಮ್ ತೊಗೊಳುತ್ತೆ ಅಂದರೆ ತುಂಬಾ ಟೈಮ್ ತೊಗೊಳುತ್ತೆ. ಎರಡು ಡಿಫ್ರೆನ್ಸ್ ತೋರಿಸ್ಲಿಕ್ಕೋಸ್ಕರ ನಾನಿದು ಹೊಲಿದು ತೋರಿಸ್ತಾ ಇರೋದು ಅಷ್ಟೇ ನಿಮಗೆ. ಈಗ ಇದನ್ನು ನೆಕ್ಸ್ಟ್ ನೀವು ಹೊಲಿಯೋವಾಗ ಇದೊಂದು ಟಿಪ್ನ ನೀವು ಫಾಲೋ ಮಾಡಬೇಕು. ಕೊನೆಯಲ್ಲಿ ತುಂಬ ಜನ ಪೋಣಿಸ್ತಿದ್ದಾದಮೇಲೆ ಗಂಟು ಹಾಗೆ ಹಾಕ್ಬಿಡ್ತಾರೆ. ಅದ್ರ ಬದಲಾಗಿ ಸೇ ಕೊನೆಯಲ್ಲಿ ಒಂದು ಕಡ್ಡಿ ಏನ ಏನಾದರೂ ಸೇರಿಸಿ ಮತ್ತೆ ಗಂಟು ಹಾಕೋದ್ರಿಂದ ಹೂವು ಉದುರೋದಿಲ್ಲ. ನಾವು ಎಷ್ಟೊತ್ತು ಮುಡ್ಕೊಂಡಿರ್ತೀವೋ ಅಷ್ಟೊತ್ತವರೆಗೂ ಅದು ಸ್ಟ್ರಾಂಗ್ ಆಗಿರತ್ತೆ. ಈಗ ಡಿಫ್ರೆನ್ಸ್ ತೋರಿಸ್ತೀನಿ. ಸೇಮ್ ಈಗ ಸುತ್ತಿದಾಗ ಯಾವ ರೀತಿ ಸುತ್ತಲೂ ಇರುತ್ತೆ ಹೂವು, ಅದೇ ಥರ ನಾವು ಕಟ್ಟಿದ್ದಿರಲ್ಲ ಅದೇ ಥರ ನೋಡಿ ಅದು ಕೂಡ ನಾನು ಸ್ವಲ್ಪ ನಾನು ಹೇಳಿದ್ದೀನಿ, ನಾವು ಒಂದೊಂದು ಹೂವನ್ನು ಸುತ್ತುವಾಗ ಸ್ವಲ್ಪ ಹತ್ರ ಹತ್ರ ತಗೊಳ್ಳಿ. ಒಂದೊಂದು ಒಂದೊಂದು ಜೋಡಿ ಹೂವನ್ನು ಹತ್ರ ಹತ್ರ ತಗೊಂಡ್ರೆ ಇನ್ನೂ ಸೂಪರಾಗಿ ಕಾಣುತ್ತೆ. ನಂದು ಮೂರು ದಿನದ ಹೂವು ಆಗಿರೋದ್ರಿಂದ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಿದೆ ಅಷ್ಟೆ. ಸ್ವಲ್ಪ ಒಂಥರ ಕಲರ್ ಬಿಸಿ ಬೇಸಿಗೆ ಆಗಿರೋದ್ರಿಂದ ಕಲರ್ ಚೇಂಜ್ ಆಗಿದೆ. ಅದು ಬಿಟ್ಟರೆ ಅಂತೂ ಹೂವು ಅಂತೂ ನಾನು ವೀಡಿಯೋಲ್ಲಿ ತೋರಿಸೋದಕ್ಕಿಂತ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ ಈ ಥರ ಈ ಮೆಥಡು. ಈ ಹೂವನ್ನ ಯಾವ ರೀತಿ ಸ್ಟೋರ್ ಮಾಡೋದಂತ ಹೇಳ್ಕೊಡ್ತೀನಿ. ಒಂದು ಸ್ಟೀಲ್ ಪಾತ್ರೆ ತಗೊಳ್ಳಿ, ಸ್ಟೀಲ್ ಬಾಕ್ಸ್ ಆದರೂ ತಗೊಳ್ಳಿ. ಈ ಬೇಸಿಗೆ ಕಾಲ ಆಗಿರೋದ್ರಿಂದ ಹೂವು ಬೇಗ ಕೆಂಪಗಾಗಿ ಬಾಡೋಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ಸ್ಟೀಲ್ ತಗೊಂಡ್ರೆ ಸ್ವಲ್ಪ ದಿನ ಫ್ರೆಶ್ ಆಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಒಂದು ಹಗ್ಗಳ ಆಗಿರಬೇಕು, ಸ್ವಲ್ಪ ಲೂಸ್ ಅಂದರೆ ಜಾಸ್ತಿ ಹೂವು ಇದ್ದರೆ ಸ್ವಲ್ಪ ದೊಡ್ಡ ಪಾತ್ರೆ ತಗೊಳ್ಳಿ, ದೊಡ್ಡ ಬಾಕ್ಸ್ ತಗೊಂಡು ಅದರ ಮೇಲೆ ಒಂದು ನ್ಯೂಸ್ ಪೇಪರ್ ಹಾಕಿ ಸ್ವಲ್ಪ ನೀರು ಚುಮ್ಕಿಸಿ. ನೀರು ಯಾಕಪ್ಪ ಚುಮ್ಕಿಸ, ಅದನ್ನ ಬೇಸಿಗೆ ಕಾಲ ಆಗಿರೋದ್ರಿಂದ ಹೂ ಮೇಲೆ ಚುಕ್ ಚುಮ್ಕಿಸ್ಬಾರ್ದು, ನ್ಯೂಸ್ ಪೇಪರ್ ಮೇಲೆ ಮಾತ್ರ ನೀರು ಹಾಕಬೇಕು. ಇದನ್ನು ತಗೊಂಡೋಗಿ ನಾವು ಫ್ರಿಜ್ಜಲ್ಲಿ ಇಡೋದ್ರಿಂದ ಒಂದು ಒಂದು ವಾರದವರೆಗೂ ಹೂವು ಹಾಳಾಗೋದಿಲ್ಲ, ಈಸಿಯಾಗಿ ಫ್ರೆಶ್ ಆಗಿರುತ್ತೆ. ಮತ್ತು ನೀವು ಯೂಸ್ ಮಾಡ್ಕೋಬೋದು. ಈಗ ಫಂಕ್ಷನ್ಸ್ ಜಾಸ್ತಿ ಇರೋದ್ರಿಂದ ಮೊದಲೇ ತೊಗೊಂಬಂದು ನಾವು ಈ ಥರ ನಾವು ಎತ್ತಿಟ್ಕೋಬೋದು. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತು ಹೂವನ್ನ ಯಾವ ರೀತಿ ಡಿಫ್ರೆಂಟಾಗಿ ಕಟ್ಟೋದು, ಯಾವ ರೀತಿ ಸ್ಟೋರ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಆಗಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ನ ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.